ತನ್ನ ಪೌಷ್ಟಿಕ ಸತ್ವದ ಕಾರಣದಿಂದ ಪರಂಗಿ ಹಣ್ಣಿಗೆ ವಿಶೇಷ ಮಹತ್ವ ಇದೆ. ಅದರಲ್ಲೂ ತೂಕ ಇಳಿಸೋಕೆ ಬಯಸುವವರಿಗೆ ಎಲ್ಲ ಡಯಟಿಸ್ಟ್ ರೆಕಮೆಂಡ್ ಮಾಡುವ ಮೊದಲ ಹಣ್ಣು ಪಪಾಯ. ಇಂತಹ ಬಹು ಪ್ರಯೋಜನಕಾರಿ ಹಣ್ಣಿನ ಕುರಿತಂತೆ ಇಲ್ಲಿದೆ ಡೀಟೇಲ್ಸ್.
ಪಪಾಯದಲ್ಲಿದೆ ಇಷ್ಟೆಲ್ಲ ಆರೋಗ್ಯ ಪ್ರಯೋಜನ. ನಿತ್ಯ ತಿಂದ್ರೆ ತೂಕ ಕಡಿಮೆಯಾಗೋದು ಗ್ಯಾರಂಟಿ. ಹಣ್ಣುಗಳ ಸಾಲಿನಲ್ಲಿ ಪಪಾಯ ಹಣ್ಣಿಗೆ ವಿಶೇಷ ಸ್ಥಾನವಿದೆ. ಅದರಲ್ಲೂ ಡಯಟ್ ಮಾಡೋರಿಗೆ ಪಪಾಯ ತಿನ್ನಲು ಪೌಷ್ಟಿಕ ತಜ್ಞರು ಸಲಹೆ ನೀಡೋದುಂಟು. ಪಪಾಯ ಇದರ ಕಾಯಿಯಿಂದ ಹಿಡಿದು ಎಲೆಯವರೆಗೂ ಕೂಡ ಉಪಯೋಗಕ್ಕೆ ಬರೋದ್ರಿಂದ ಆರೋಗ್ಯ ವಾಹಕ ಅಂತಲೇ ಕರೀಬಹುದು. ಪರಂಗಿಕಾಯಿಯಲ್ಲಿ ಹಲ್ವಾದಿಂದ ಹಿಡಿದು ಪಲ್ಯದವರೆಗೂ ತಿನಿಸು ತಯಾರಾಗತ್ತೆ. ಇನ್ನು ಕೇಸರಿ ಬಣ್ಣದ ತಿರುಳು, ಕಪ್ಪು ಬೀಜ, ಮಿಶ್ರಿತ ಹಣ್ಣು ನಾನಾ ಪೌಷ್ಟಿಕಾಂಶಗಳ ಆಗರ. ಇನ್ನು ಇದರ ಎಲೆಯ ಜ್ಯೂಸನ್ನು ಪ್ಲೇಟ್ಲೆಟ್ ಕೌಂಟ್ ಹೆಚ್ಚು ಮಾಡಲು ಬಳಸಲಾಗುತ್ತೆ. ಆರೋಗ್ಯವರ್ಧಕವಾದ ಈ ಹಣ್ಣು ಹೆಚ್ಚು ಉಷ್ಣಾಂಶ ಭರಿತ ಹಣ್ಣಾಗಿದ್ದು ಇದರಲ್ಲಿ vitamin A, C, vitamin B nine, ನಾರಿನ ಅಂಶ ಯಥೇಚ್ಛವಾಗಿರುತ್ತೆ. ಇನ್ನು ಇದರಲ್ಲಿರುವ ಪಪೈನ್ ಎಂಬ ಕಿಣ್ವಗಳು ಜೀರ್ಣಕ್ರಿಯೆಗೆ ಸಹಕಾರಿ. ವಿಟಮಿನ್ ಸಿ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯ ಹೆಚ್ಚಳಕ್ಕೆ ಸಹಾಯವಾಗುತ್ತೆ. ವಿಟಮಿನ್ ಎ ಕಣ್ಣಿನ ಆರೋಗ್ಯಕ್ಕೆ ಪ್ರಯೋಜನಕಾರಿ, ಹಾಗೆಯೇ ಚರ್ಮದ ಆರೋಗ್ಯಕ್ಕೂ ಪೂರಕ. ಇದರಲ್ಲಿರುವ ನಾರಿನ ಅಂಶ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ, ಮಲಬದ್ಧತೆಯನ್ನ ನಿವಾರಿಸುತ್ತೆ. ಇನ್ನು ದೇಹದ ತೂಕ ಇಳಿಕೆಗೂ ಕೂಡ ಇದು ಉತ್ತಮವಾದ ಹಣ್ಣು. ಹೌದು, ದೇಹ ತೂಕ ಇಳಿಸಲು ಪಪಾಯ ಬಹಳ ಉಪಯುಕ್ತವಾದ ಹಣ್ಣು. ಯಾಕಂದ್ರೆ ಇದರಲ್ಲಿ ಕಡಿಮೆ ಕ್ಯಾಲೋರಿ ಇರೋದರ ಜೊತೆಗೆ ಹೆಚ್ಚು ನೀರಿನ ಅಂಶ ಇರೋ ಕಾರಣ ಇದು ಅತ್ಯುತ್ತಮವಾದ ಹಣ್ಣು ಕೂಡ ಹೌದು. ಇನ್ನು ಇತರ ಎಲ್ಲ ಹಣ್ಣುಗಳಿಗೆ ಹೋಲಿಸಿದ್ರೆ ಇದರಲ್ಲಿ ನಾರಿನ ಅಂಶ ಕೊಂಚ ಹೆಚ್ಚಾಗೇ ಇರುತ್ತೆ. ಹಾಗಾದ್ರೆ ಇದು ದೇಹದ ತೂಕ ಇಳಿಕೆಗೆ ಹೇಗೆ ಸಹಕರಿಸುತ್ತೆ ಅನ್ನೋದನ್ನ ನೋಡೋಣ. ಕಡಿಮೆ ಕ್ಯಾಲೋರಿ. ದೇಹ ತೂಕ ಇಳಿಕೆ ಸಮಯದಲ್ಲಿ ಹೆಚ್ಚಾಗಿ ಪೌಷ್ಟಿಕ ತಜ್ಞರು ಕ್ಯಾಲೋರಿ ಆಧಾರದ ಮೇಲೆ ಊಟದ ಸಮತೋಲನ ಕಾಯ್ದುಕೊಳ್ಳಲು ಹೇಳ್ತಾರೆ. ಹಾಗಾಗಿ ಪಪಾಯ ಹಣ್ಣು ಕಡಿಮೆ ಕ್ಯಾಲೋರಿ ಇರುವ ಹಣ್ಣಾಗಿರೋದ್ರಿಂದ ಇದಕ್ಕೆ ಪ್ರಾಮುಖ್ಯತೆ ನೀಡ್ತಾರೆ. ಒಂದು ಕಪ್ ಪಪಾಯದಲ್ಲಿ ಐವತ್ತೈದರಿಂದ ಅರವತ್ತು ಕ್ಯಾಲೋರಿ ಸಿಗೋದ್ರ ಜೊತೆಗೆ ಹೊಟ್ಟೆ ತುಂಬಿದ ಅನುಭವ ನೀಡುತ್ತೆ. ಹಾಗಾಗಿ ಇದು ತೂಕ ಇಳಿಕೆಗೆ ಬೆಸ್ಟ್ ಅಂತಲೇ ಹೇಳಲಾಗುತ್ತೆ. ಹೆಚ್ಚು ನಾರಿನ ಅಂಶ. ಪಪಾಯದಲ್ಲಿರುವ ನಾರಿನ ಅಂಶವು ತುಂಬಾ ಹೊತ್ತಿನವರೆಗೆ ಹೊಟ್ಟೆ ತುಂಬಿದ ಅನುಭವ ನೀಡೋದ್ರಿಂದ ಅತಿ ಹೆಚ್ಚು ತಿನ್ನುವಿಕೆಯನ್ನ ತಡೆಯುತ್ತೆ. ಜೀರ್ಣಕ್ರಿಯೆಗೆ ಸಹಾಯಕ. ಪಪಾಯಲ್ಲಿರುವ ಪಪೈನ್ ಎಂಬ ಕಿಣ್ವವು ಪ್ರೋಟೀನ್ಗಳನ್ನ ಭೇದಿಸುವ ಮೂಲಕ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಜೀರ್ಣಕ್ರಿಯೆಯು ಹೊಟ್ಟೆ ಉಬ್ಬುವಿಕೆಯನ್ನ ತಡೆಯುತ್ತೆ, ಹಾಗೇನೆ ಕರುಳಿನ ಆರೋಗ್ಯವನ್ನ ಉತ್ತೇಜಿಸುವುದರಿಂದ ತೂಕ ನಿರ್ವಹಣೆಯಲ್ಲಿ ಸಹಾಯ ಮಾಡುತ್ತೆ. ಪಪಾಯಿ ನೈಸರ್ಗಿಕ ಮೂತ್ರವರ್ಧಕವಾಗಿ ಕಾರ್ಯನಿರ್ವಹಿಸುತ್ತೆ. ದೇಹದಲ್ಲಿನ ಹೆಚ್ಚುವರಿ ನೀರಿನ ತೂಕವನ್ನ ತೊಡೆದು ಹಾಕಲು ಸಹಾಯ ಮಾಡುವ ಮೂಲಕ ದೇಹದ ಉಬ್ಬುವಿಕೆಯನ್ನ ಕಡಿಮೆ ಮಾಡುತ್ತೆ ಮತ್ತು ಒಟ್ಟಾರೆ ತೂಕ ನಷ್ಟಕ್ಕೆ ಸಹಾಯ ಮಾಡುತ್ತೆ. ಇನ್ನು ಪಪಾಯ ಕಡಿಮೆ ಸಕ್ಕರೆ ಅಂಶದ ಹಣ್ಣು. ಕೆಲವು ಹಣ್ಣುಗಳಲ್ಲಿ ಸಕ್ಕರೆ ಅಂಶ ಹೆಚ್ಚಿರುತ್ತೆ, ಆದ್ರೆ ಪರಂಗಿ ಹಾಗಲ್ಲ. ಇದರಲ್ಲಿ ಸಕ್ಕರೆ ಅಂಶ ಕಡಿಮೆ ಇರೋದ್ರಿಂದ ರಕ್ತದಲ್ಲಿ ಸಕ್ಕರೆ ಮಟ್ಟ ಏರಿಕೆಯಾಗುವುದನ್ನು ತಡೆಯುತ್ತೆ. ಹಾಗಾಗಿ ರಕ್ತದಲ್ಲಿನ ಸಕ್ಕರೆಯನ್ನ ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಅನಾರೋಗ್ಯಕರ ಹೆಚ್ಚಿನ ಕ್ಯಾಲೋರಿ ಭರಿತ ಆಹಾರ ಸೇವನೆಯಿಂದ ದೂರವಿರಿಸುತ್ತೆ. ಪರಂಗಿಯು ದೇಹಕ್ಕೆ ಅಗತ್ಯವಾದ ಜೀವಸತ್ವಗಳಾದ ವಿಟಮಿನ್ ಎ, ಸಿ ಮತ್ತು ವಿಟಮಿನ್ ಇ ಹಾಗೆಯೇ ಖನಿಜಾಂಶಗಳಾದ ಪೊಟ್ಯಾಷಿಯಂ, ಮೆಗ್ನೀಷಿಯಂ ಒಳಗೊಂಡಿದೆ.
ಈ ಪೋಷಕಾಂಶಗಳು ಆರೋಗ್ಯ ಮತ್ತು ಶಕ್ತಿಯ ಮಟ್ಟವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಮತ್ತು ದೇಹದಲ್ಲಿನ ಕ್ಯಾಲೋರಿಗಳನ್ನು ಸುಡುವುದಕ್ಕೆ ಇದರಿಂದ ಸುಲಭವಾಗುತ್ತೆ. ಚಯಾಪಚಯ ಕ್ರಿಯೆಯನ್ನ ಹೆಚ್ಚಿಸುತ್ತೆ. ಪಪಾಯಿಯಲ್ಲಿರುವ ಪೋಷಕಾಂಶಗಳು, ವಿಶೇಷವಾಗಿ ಬಿ ಜೀವಸತ್ವಗಳು, ಆರೋಗ್ಯಕರ ಚಯಾಪಚಯ ಕ್ರಿಯೆಗೆ ಸಹಾಯ ಮಾಡುತ್ತೆ. ವೇಗವಾದ ಚಯಾಪಚಯವು ಹೆಚ್ಚು ಕ್ಯಾಲೋರಿಗಳನ್ನು ಸುಡೋದ್ರಿಂದ ತೂಕ ನಷ್ಟಕ್ಕೆ ಸಹಾಯ ಮಾಡುತ್ತೆ. ಹೃದಯ ರಕ್ತನಾಳದ ಆರೋಗ್ಯ ಸುಧಾರಣೆ. ಪಪಾಯಿಯಲ್ಲಿ ಉತ್ಕರ್ಷಣ ನಿರೋಧಕಗಳು ಮತ್ತು ನಾರಿನ ಅಂಶ ಸಮೃದ್ಧವಾಗಿದೆ. ಇದು ಹೃದ್ರೋಗದ ಅಪಾಯವನ್ನು ಕಡಿಮೆ ಮಾಡಲು, ಹೃದಯದ ಆರೋಗ್ಯಕ್ಕೆ, ತೂಕ ನಿರ್ವಹಣೆಗೆ ಉತ್ತಮವಾಗಿದೆ. ದೇಹದಲ್ಲಿ ವಿಷಾಂಶವನ್ನ ತೊಡೆದು ಹಾಕುತ್ತೆ. ಪರಂಗಿಯು ಕಿಣ್ವಗಳು ಮತ್ತು ಉತ್ಕರ್ಷಣ ನಿರೋಧಕಗಳನ್ನ ಹೊಂದಿರೋದ್ರಿಂದ ದೇಹದಲ್ಲಿ ವಿಷಕಾರಿ ಅಂಶಗಳನ್ನ, ವಿಷವನ್ನ ತೆಗೆದುಹಾಕುತ್ತೆ. ಇದರಿಂದ ಚಯಾಪಚಯ ಕ್ರಿಯೆಗೆ ಕಾರಣವಾದ ಅಂಗಗಳ ಕಾರ್ಯನಿರ್ವಹಣೆ ಸುಧಾರಿಸುವ ಮೂಲಕ ತೂಕ ಕಡಿಮೆಯಾಗುತ್ತೆ. ಪಪಾಯಿಯಲ್ಲಿ ಹೆಚ್ಚಿನ ನೀರಿನ ಅಂಶವಿದ್ದು ಇದು ದೇಹವನ್ನ ಡಿಹೈಡ್ರೇಟ್ ಮಾಡಲು ಬಿಡುವುದಿಲ್ಲ. ಆರೋಗ್ಯಕ್ಕೆ ಅತ್ಯಗತ್ಯ ಮತ್ತು ಚಯಾಪಚಯ ಕ್ರಿಯೆ ಹೆಚ್ಚಿಸುವ ಮೂಲಕ ದೈಹಿಕ ಚಟುವಟಿಕೆಯನ್ನ ಉತ್ತೇಜಿಸಿ ತೂಕ ನಷ್ಟಕ್ಕೆ ಸಹಾಯ ಮಾಡುತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.